धरती थर थर थर्राए, दुश्मन करता है क्रंदन। अंबर नक्कार बजा है, फिर प्रकट हुआ है सिंघा। नरसिंह सामने खड़ा है, दुष्टों का करेगा मर्दन। अब दिशा दिशा दोहराए, ये विकट बड़ा है सिंघा।
ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದಂತಹ ಎನ್. ಶಶಿಕುಮಾರ್ ಇಂದು ಹುಬ್ಬಳ್ಳಿ ನಗರದ ದಾಜಿಬಾನ್ ಪೇಟ್ದಲ್ಲಿರುವ ತುಳಜಾ ಭವಾನಿ ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ SSK ಸಮಾಜದ ಧರ್ಮದರ್ಶಿಗಳಾದಂತಹ ಸತೀಶ್ ಮೇಹರವಾಡೆ ರವರು ಶಾಲು ಹೊದಿಸುವ ಮುಖಾಂತರ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಎಲ್ಲಾ ಗಣ್ಯರು ಉಪಸ್ಥಿತರಿದ್ದರು. ಭರತ್ ಕಾಟವೆ, ಸನಾ ಸುದ್ದಿ ವಾಹಿನಿ, ಹುಬ್ಬಳ್ಳಿ.